ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ, ಈ ದಿನ ಈ ವಿಡಿಯೋನಲ್ಲಿ ನುಡಿಗಟ್ಟುಗಳ ಅರ್ಥವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಬೆಣ್ಣೆ ಹಚ್ಚು ಅಂದರೆ ಹೊಗಳೋದು, ಅರ್ಧಚಂದ್ರ ಪ್ರಯೋಗ ಅಂದರೆ ಕುತ್ತಿಗೆ ಹಿಡಿದು ನೂಕುವುದು, ಕಣ್ಣಿನಲ್ಲಿ ಜೀವವಿಟ್ಟುಕೊಂಡು ಅಂದರೆ ತುಂಬ ಆಸೆ ಇಟ್ಟುಕೊಂಡು ಆಸೆ ಇಟ್ಟುಕೊಡು ಇಟ್ಟುಕೊಂಡು ಜೀವನ ಮಾಡೋದು, ಮೈಯೆಲ್ಲ ಕಣ್ಣಾಗು ತುಂಬ ಜಾಗರೂಕರಾಗಿರುವುದು, ಏಳು ಕೆರೆ ನೀರು ಕುಡಿಸು ಅಂದರೆ ಬಹಳ ಕಷ್ಟ ಕೊಡು ಅಂತ, ಕೂಪ ಮಂಡೂಕ ಅಂದರೆ ಸಂಕುಚಿತ ಮನಸ್ಸಿನವನು, ಗಳ್ಸಿಯ ಕಣ್ಸಿಯ ಅಂದರೆ ಅತಿ ಆತ್ಮೀಯತೆ, ಉಷ್ಣಕಾಲ ಅಂದರೆ ಮುಂಜಾನೆ ಸಮಯ, ಕಣ್ಮಣಿ ಅಂದರೆ ಅಚ್ಚುಮೆಚ್ಚಿನ ಅಂತ. ನೆಕ್ಸ್ಟು ಅಜಗಜಾಂತರ ಅಂದರೆ ಆಡು ಆನೆಯಷ್ಟು ವ್ಯತ್ಯಾಸ, ಉತ್ಸವ ಮೂರ್ತಿ ಅಂದರೆ ಸದಾ ತಿರುಗಾಡುತ್ತಾ ಮೆರೆದ ಮೆರೆಯುವ ಸ್ವಭಾವದವನು, ರಾಮಬಾಣ ಅಂದರೆ ಅತ್ಯಂತ ಪರಿಣಾಮಕಾರಿಯಾದದ್ದು, ಶತಾಯ ಗತಾಯ ಅಂದರೆ ಏನಾದರೂ ಸರಿ ಛಲ ಬಿಡದೆ ಮಾಡು ಅಂತ, ಹಿತ್ತಾಳೆ ಕಿವಿ ಅಂದರೆ ಚಾಡಿ ಮಾತು ಕೇಳುವವ, ಗುಡ್ಡಕ್ಕೆ ಕಲ್ಲು ಹೊರು ಅಂದರೆ ಗುಡ್ಡದಲ್ಲಿ ಗುಡಿ ಕಟ್ಟು ಅಂತ, ಸೆರಗಿನಲ್ಲಿ ಕೆಂಡ ಕಟ್ಟಿಕೊಳ್ಳೋದು ಅಂದರೆ ಅಪಾಯದ ಅಪಾಯವನ್ನು ಬಳಿಯಲ್ಲಿಟ್ಟುಕೊಳ್ಳ ಕೊಳ್ಳೋದು, ಕೆರೆದೊಳಗಿನ ಕಲ್ಲು ಅಂದರೆ ಒಳಗಿಟ್ಟ ಕೀ ಕೀಟಲೆ ಒಳಗಿಟ್ಟು ಕೀಟಲೆ ಮಾಡುವನು, ಮೂಗುದಾರ ಕೊಡಿ ತೊಡಿಸು ಅಂದರೆ ಹತೋಟಿಯಲ್ಲಿರೋದು, ಕಿವಿಯಲ್ಲಿ ಗಾಳಿಯುವುದು ಅಂದರೆ ಹುರಿದುಂಬಿಸುವುದು, ಎತ್ತಿದ ಕೈ ಅಂದರೆ ಪ್ರವೀಣ, ತಲೆ ದ ತೊಳೆದುಕೊಳ್ಳುವುದು ಅಂದರೆ ಸಂಧ ಸಂಬಂಧವನ್ನು ಸಂಪೂರ್ಣ ಕಳೆದುಕೊಳ್ಳುವುದು, ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಅಂದರೆ ಅತ್ಯಂತ ಎಚ್ಚರದಿಂದ ಕಾಯುವುದು, ಭೂಮಿಗೆ ತಕ್ಕ ಮನುಷ್ಯ ಅಂದರೆ ತಾಳ್ಮೆ ಗುಣದ ಮನುಷ್ಯ ಅಂತ, ಗುಡ್ಡಕ್ಕೆ ಕಲ್ಲು ಹೊತ್ತ ಹಾಗೆ ಅಂದರೆ ನಿರ್ ನಿರರ್ಥಕವಾದ ಕೆಲಸ, ಕರ ಕರತಲಾಮಲಕ ಅಂದರೆ ಚೆನ್ನಾಗಿ ತಿಳಿದುಕೊಂಡದ್ದು, ಬಿಳಿಯಾನೆ ಬಿಳಿಯಾನೆ ಅಂದರೆ ಅದು ಬಿಳಿಯಾನೆ ಅಂದರೆ ನಿರುಪಯುಕ್ತ ಭಾರಿ ಖರ್ಚಿನ ಹುದ್ದೆ ಅಂತ. ಬಿಳಿಯಾನೆ ಅಂದರೆ ನಿರುಪಯುಕ್ತದ ಭಾರಿ ಖರ್ಚಿನ ಹುದ್ದೆ ಅದು. ಕಣ್ತೆರೆಯುವುದು ಅಂದರೆ ಜ್ಞಾನೋದಯವಾಗುವುದು, ಹಗಲು ಹಗಲುಗೂಡುವ ಕನಸು. ಇಷ್ಟು ಇವತ್ತು ನಾನು ನಿಮಗೆ ಒಂದು ನುಡಿಗಟ್ಟಿನ ಅರ್ಥದ ಅರ್ಥವನ್ನು ನಿಮಗೆ ತಿಳಿಸಿದ್ದೀನಿ. ಮುಂದಿನ ಒಂದು ವಿಡಿಯೋ ಮಾಡಿದಾಗ ಇನ್ನೂ ಕೆಲವು ನುಡಿಗಟ್ಟುಗಳ ಅರ್ಥಗಳನ್ನು ನಿಮ್ಮ ವಿಡಿಯೋವನ್ನು ಹಾಕಲು ಪ್ರಯತ್ನ ಪಡ್ತೀನಿ ಅಂತ ಹೇಳಿ ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳೇ.